ವೇದಿಕೆ ಮೇಲಿರುವ ಎಲ್ಲ ಕಲಾವಿದರಿಗೂ, ವೇದಿಕೆ ಮುಂಭಾಗದಲ್ಲಿ ಕುಂತಿರುವ ಎಲ್ಲ ನನ್ನ ತಾಯಂದ್ರಿಗೂ, ಅಣ್ಣಂದ್ರಿಗೂ, ತಮ್ಮಂದ್ರಿಗೂ, ಆತ್ಮೀಯ ಸ್ನೇಹಿತರಿಗೂ, ಇಪ್ಪತ್ತೊಂಬತ್ತು ವರ್ಷ ಆದ್ರೂ ಮದುವೆಗಲಾರದ ಅತ್ಯಂತ ಸುಖವಾಗಿ ಇರುವ ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಕಪ್ಪೂರ್ ಗ್ರಾಮದ ದೇವರಾಜ್ ಎಲಿ ಮಾಡುವ ಅನಂತ ದೀರ್ಘದಂಡ ನಮಸ್ಕಾರಗಳು. ಹಾ, ಅದೇ ಬಾಯಪ್ಪ, ಯಾಕೆ ಬರ್ಲಿಲ್ಲ ನಮ್ಮ ಅಣ್ಣ? ತಾಸಾಯ್ತು. ನಮ್ ಗುರುಣ್ಣ ಒಂದು ಮಾತು ಹೇಳ್ಯಾನ, ಏನಂದ್ರ ನಮ್ಮ ತಾಯಂದ್ರು ಯಾರು ಮನೆ ತಕೊಂಡ್ ಕುಂತಾರೋ ಅವ್ರಿಗೆಲ್ರಿಗೂ ಅರ್ಧ ತೊಲೆ ಬಂಗಾರ ಕೊಡ್ತಾನ. ಹೌದಾವ? ನೀವೇನ್ ತಲೆನೇ ಕಟ್ಸ್ಕೊಬೇಡ, ಕೊಡ್ಲಿಲ್ಲ ಎಸ್ ಕೊಡ್ತೀನಿ. ಕುಂದ್ರಿ ಅವ ಮೊದ್ಲ ಕುಂದ್ರಿ. ಚಳಿಗಾಲ ಎಲ್ರಿಗೂ ಸಂಸ್ಕಾರ ಕಲಿಸ್ತದಂತ. ಗಂಡಸರೆಲ್ಲ ಕೈ ಕಟ್ಟಿ ಅಂತ, ಹೆಣ್ಮಕ್ಳೆಲ್ಲ ಎಷ್ಟು ಚಂದ ಸೆರಗ ಹಾಕೊಂತಾರ, ಎಷ್ಟ್ ಚಂದ ಅಂತೀರವ. ಅವಾಗಿಂದ ಕಲಾವಿದರು ಕೇಳಕತ್ತಾರ, ಚಪ್ಪಾಳೆ ಹೊಡಿರಿ, ಚಪ್ಪಾಳೆ ಹೊಡಿರಿ, ಚಪ್ಪಾಳೆ ಹೊಡಿರಿ ಅಂತ. ನಮ್ ಕಲಾವಿದರು ಬಾಳ ಹೆಂಗಾಗಿದೆ ಅಂದ್ರೆ ಕೇಳಿ ಕೇಳಿ ಹೊಡಿಸಬೇಕು ನಾವು. ನಾವ್ ಹೇಳಿ ಹೊಡಿಯಲ್ಲ ಅದಕ್ಕೆ ಹೊಡಿಯೋದೇ ಇಲ್ಲ. ಈಗ ನಾ ಚಪ್ಪಾಳೆ ಹೊಡ್ಸಲ್ಲ ಎಲ್ಲರ ಕಡೆಯಿಂದ ಹೊಡ್ಸಪ್ಪ ನೋಡಮ್, ನಾ ಹೊಡಿಯಕ್ ರೆಡಿ. ಎಲ್ಲಾ ತಾಯಿಂದ್ರೆ ಅವ ನಿಮ್ ಕೈ ಮುಂದಕ್ಕೆ ತಗೊಂಬರ್ರಿ, ಕೈ ಮುಂದಕ್ಕೆ ತಗೊಂಬರ್ರಿ. ಏನ್ ಮಾಡೋದಿಲ್ಲ, ಎರಡ್ ಎರಡ್ ಸಾವಿರ ರೂಪಾಯಿ ಕೊಡಂಗಿಲ್ಲ, ಗೌರ್ಮೆಂಟ್ ನವ್ರು ಕೊಡ್ತಾರೆ ಕೊಡ್ತಾರೆ. ಕೈ ಮುಂದಕ್ಕೆ ತಗೊಂಬರ್ರಿ ಅವ. ತಗೊಂಬಂದ್ರ ಹಿಂಗ ತಂದವಿ.
ಮಾತಾಡುವಾಗ ಎಕೋ ಬೇಡ, ಹಾಡು ಹೇಳುವಾಗ ಎಕೋ ಬಿಡು.
ಎಲ್ಲಿ ಬಿಡಬೇಕಲ್ಲಿ ಬಿಡಪ್ಪ ಯಪ್ಪ, ನಮ್ಮಪ್ಪ ಬಂಗಾರಗೊಂಡ ಎಲ್ಲಿ ಬೇಕಲ್ಲಿ ಬಿಟ್ಟು ಗದ್ಲಕ್ಕೆ ಬಸ್ತಲ್ಲ ಅಂತೀನಿ. ಒಂದು ಸಲ ಹೇಳಿದ್ದೆ ಅರ್ಥ ಆದ್ರ ಸಾಕಾಯ್ದವ್ರಿಗೆ. ನಾಲ್ಕ್ ನಾಲ್ಕು ಸಲ ಗೋಲ್ ಗುಮ್ಟಿ ಹೇಳಿದಂಗೆ ಎಲ್ಲಿ ಹೇಳಿದ್ರೆ ಹೆಂಗ್ ಅರ್ಥ ಆಗ್ಬೇಕಂತೀನಿ. ಕೈ ಮುಂದಕ್ಕೆ ತಗೊಂಬರ್ರಿ ಅವ್ವ. ಹಾ, ಗಟ್ಟಿಗೆ ನಮ್ಮವ್ವ ದೀಡ್ ನಮಸ್ಕಾರ ಆಕೈತಾಳ ನನಗೆ. ಕೈ ಮುಂದಕ್ಕೆ ತಗೊಂಬಂದ್ರೆ ಆ ಕೈ ಒಳಗ ನಿಮ್ಮ ಗಂಡನ ಫೋಟೋ ನೆನೆಸಿರಿ, ಹೊಡಿರಿ ಚಪ್ಪಾಳೆ. ಈಗ ಗಂಡನ ಅಂತ ಹೇಳಿಕೈತೀನಿ, ಹುಡುಗರು ನೋಡಿದ್ರೆ ಹೊಡ್ಯಾಕೈತೀನಿ, ನಿಮಗೇನಾಗ್ಯದ ಅಂತೀನಿ ನಾನು. ಏನಿಲ್ಲ, ಇನ್ನೇನು ಕೈ ಇಲ್ಲ ಕೊಯ್ಯಿಲ್ಲ ನಿಮ್ಮದು. ಇನ್ನು ನೀವು ಹುಡುಗರು, ನೀವು ಮುಂದಕ್ಕೆ ತಗೊಂಬರ್ರಿ ಅಪ್ಪ. ಹಾ, ಉದ್ದ ಹುಲಿಗಳು ನಮ್ಮ ಎನರ್ಜಿ ಬೂಸ್ಟರ್ಸ್ ಇವರು. ಹೌದಾ? ಕೈ ಮುಂದಕ್ಕೆ ತಗೊಂಬಂದ್ರೆ ಮದುವೆ ಆದವರು ನಿಮ್ಮ ಹೆಂಡತಿ ಮುಖ ನೆನೆಸಿರಿ. ಮದುವೆ ಆಗಿಲ್ಲಲ್ಲ ನಿಮಗಿರ್ತಾವ ಅತ್ತೆ ಮಗಳು ಪ್ರೇಯಸಿ, ಇಲ್ಲ ಕಣು ನಮ್ಮ ಒಪ್ಪೋದಿಲ್ಲ ಮದುವೆ ಆಗ್ತೀನಿ ಅಂತೇಳಿ ಹೊಟ್ಟೆಗಿರ್ತಾರಲ್ಲ ಅಂತಾರ ನೆನ್ಸೇರಿ. ಹೊಡೆರ ಚಪ್ಪಾಳೆ. ನೊಂದ ಜೀವಿಗಳು ಭಯಂಕರ ಅದಾವ. ಚಪ್ಪಾಳೆ ಹೊಡೆದವರಿಗೆ ಅನಂತ ಧನ್ಯವಾದಗಳು, ಒಡ್ಲಾರ್ದವರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು. ಯಾಕಂದ್ರೆ ನಮ್ಮ ಒಡೆಯೋರ್ಕಿಂತ ಒಡ್ಲಾರ್ದರ ಬೇಕಾಗ್ಯದ. ಒಟ್ಟು ನಿಮ್ ಕೈ ನಿಂತ ಚಪ್ಪಾಳೆ ಹೊಡ್ಸ್ಬೇಕಂತ ನಾಲ್ಕು ಹಾಕ್ಯಂಡ್ ಕುಂತೀನಿ. ನಾವೊಂದು ಕವನ ಹೇಳ್ತ ವಾವ ಅನ್ಬೇಕು ಅಂತೀರಲ್ಲ, ಏ ಅಂತೀನಪ್ಪ, ಅನ್ನಕ್ ಕುಂತೀವಿ, ಪುಕ್ಷಟ್ ಕುಂತೀವಿ. ಹರಿಯುತ್ತಿರುವ ನದಿಯನ್ನು ದಾಟಲು ತೆಪ್ಪಬೇಕು. ಯವ್ವ ಯವ್ವ, ಹನ್ನೆರಡು ಗಂಟೆ ಯವ್ವ ಯವ್ವ ಅನ್ನಕತ್ತೀರಿ. ಹರಿಯುತ್ತಿರುವ ನದಿಯನ್ನು ದಾಟಲು ತೆಪ್ಪಬೇಕು, ಹಾ, ಮುಂದೈತ್ ನಿಮಗೆ.
ಅಲ್ಲ, ಒಂದಿವ್ಸ ಹಿಂದೆ ವಾವ್ ವಾವ್ ಅನ್ನಕತ್ತಾರ.
ಔ ಔ ಅನ್ನಕತ್ತೀರ. ಹನ್ನೆರಡು ಗಂಟೆ ಆಯ್ತು, ಆಕಳ ಸಾಕತ್ತೀರ. ಕೆಲ ಹರಿಯುತ್ತಿರುವ ನದಿಯನ್ನು ದಾಟಲು ತೆಪ್ಪಬೇಕು, ಹೆಂಡತಿಯೊಂದಿಗೆ ಸುಖವಾಗಿ ಸಂಸಾರ ಸಾಗಿಸಲು ಗಂಡ ತೆಪ್ಪಗಿರಬೇಕು. ಯವ್ವ, ಯವ್ವ ಅನ್ನಕತ್ತಿಲ್ಲ. ಹೌದೇಣ, ನನ್ನ ಪರಿಸ್ಥಿತಿ ಎಲ್ಲ ಗೊತ್ತಾಗತ್ತ ಅಂತೇಳಿ. ನಮ್ಮ ಕಾರ್ಯಕ್ರಮ ಯಶಸ್ವಿ ಪೂರ್ಣ ಆಗ್ಬೇಕಂದ್ರೆ ನಿಮ್ಮ ಪ್ರೀತಿ ಆದರಣೀಯ ಚಪ್ಪಾಳೆ ಬೇಕು. Thanks ಅವ, thank you, thank you. ಯಾಕಂದ್ರೆ ಚಪ್ಪಾಳೆ ಹೊಡಿ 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 ಅಂತ ಯಾಕೆ ಹೇಳ್ತಾನಂದ್ರ, ಚಪ್ಪಾಳೆ ಹೊಡಿದ್ರಿಂದ ಅಕ್ಕಪಕ್ಕದ ಸೊಳ್ಳೆಗಳಿದ್ರ ಸತ್ತೋಗ್ಬಿಡ್ತವೆ ಅವು. ಹಂಗಂದ್ರೆ ಹಾರ್ಟ್ ಅಟ್ಯಾಕ್ ಬರೋದಿಲ್ಲ ಚಪ್ಪಾಳೆ ಹೊಡಿದ್ರಿಂದ. ಅದಕ್ಕೆ ಚಪ್ಪಾಳೆ ಹೊಡಿ ಹೊಡಿ ಅಂತೀನಿ. ಇಚ್ಚಿತ್ತಿಗೆ ಬೆಳತ ಕೊಡಿಬಾಡ್ರಪ್ಪ, ಡಬಲ್ ಹಾರ್ಟ್ ಅಟ್ಯಾಕ್ ಬಂದ್ರು ಬರ್ಬೋದು. ಇಚ್ಚಿತ್ತಿಗೆ ಏನಾಗ್ಬಿಟ್ಟ, ನಮ್ಮ ಗಂಡಸ್ರಿಗೆ ಮರ್ಯಾದೆ ಉಳ್ದ ಮನ್ಯಾಗ ಇಲ್ಲ, ಉಳ್ದಿಲ್ಲ ಅಣ್ಣ. ಕಲಾಸ್. ಯಾಕ ಏನೇನು ಉಳ್ದಿಲ್ಲ? ಮೊದ್ಲೆಲ್ಲ ಹೆಂಡತಿ ಊರಿಗೆ ಹೋಗ್ಬೇಕಂದ್ರೆ ಗಂಡಿಗೆ ರೊಕ್ಕ ಕೇಳ್ತಿದ್ಲು ಅಲ್ಲ ರೀ, ರೀ ಅಂತಾರೆ ನಿಮ್ ಕಡೆ ಏನಂತೀರಿ ಗಂಡಗ? ಹಾ, ಮಾವ ಮಾವ ನಿಮ್ದೈತಿ ಮಗನ ಮುಂದ, ಮಾವ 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 ಅಂತೀರ, ಮತ್ತೆ ರೀ ಅಂತೀರ. ನಮ್ ಕಡೆ ಅಲ್ಲ ಅಂತಾರ. ಏನಂತಾರ? ಏನೇನದ ಅಲ್ಲ ಅಂದ್ರ? ಅಲ್ಲ ಏನಲ್ಲ, ಚಹಾ ತಗೊಂಡ್ ಬಾ ಅಲ್ಲ, ಊಟ ತಗೊಂಡ್ ಬಾ ಅಲ್ಲ. ನೀವ್ ಹೆಂಗ್ ಹೇಳ್ತೀರಿ ರೀ? ಹಾ, ಏನು ಇವು ಗಂಡಸು ನೆಟ್ಟಿಗೆ ಮಾತಾಡಂಗಿಲ್ಲ ಇವು. ಹೆಂಡತಿ ಯಾವ ಮೆತ್ತಗೆ ಮಾತಾಡಕತ್ತಾಳ, ಗಂಡಸರು ಮಾತಾಡಂಗಿಲ್ಲ. ಯಾಕಂದ್ರೆ ಏನ ರೊಕ್ಕದ ಮ್ಯಾಟರ್ ಇರ್ತದ ಅದು. ಅಲ್ಲ ರೀ ಏನು ಮತ್ತೆ ನಮ್ಮ ತವ್ರ ಮನೆಗೆ ಫಂಕ್ಷನ್ ಅದ ಹೊಂಟಿದ್ದೆ, ಒಂದ್ ಐನೂರು ರೂಪಾಯಿ ಕೊಟ್ರೆ ಚಲೋ ಅದ. ಸಂಕಟ ಐನೂರು ರೂಪಾಯಿ ಅಂತ ಐನೂರು ರೂಪಾಯಿ ಸಾಕಾಗ್ಬಿಟ್ಟದ. ವರ್ಷದ ನಾಲ್ಕು ಸಲ ಹೋಗ್ತೀನಿ ನಿಮ್ಮ ತವ್ರ ಮನೆಗೆ, ಐನೂರು ರೂಪಾಯಿ ತಗ ಇನ್ನೂರು ರೂಪಾಯಿ ಅಂತ ಹೇಳಿ ಇನ್ನೂರು ರೂಪಾಯಿ ಕೊಡ್ತಿದ್ರು. ಅವು ಕೇಳಿದಷ್ಟು ಕೊಟ್ಟಿದ್ರೆ ಮನೆ ಗಂಡಸಿಗೆ ಮರ್ಯಾದೆ ಇತ್ತಪ್ಪಣ. ಅವು ಕೊಡದ ಇನ್ನೂರು ರೂಪಾಯಿ ಮರ್ಯಾದನೇ ಇಲ್ಲ. ಈಗೇನು ನಿಮ್ಮನ್ನ ಕೇಳ್ತಾರೆ? ನಿಮ್ಮನ್ನ ಕೇಳ್ತಾರಪ್ಪ?
ಇಲ್ಲ ಇಲ್ಲ.
ಎಣ್ಣ ಟವಲ್ ಓದ್ಕೊಂಡಿದ್ ಕೇಳ್ತಾರ ಮನ್ಯಾಗ? ಸೀದಾ ಬ್ಯಾಗ ತಗೊಂಡು ಹಿಡ್ಕೊಂಡು ಹೋಗ್ತಾರ ಅವ್ರು. ಎಲ್ಲಿಗಂತ ಕೇಳಕ್ಕ ಅಧಿಕಾರ ಏನೇನಲ್ಲ ನಿಮಗ, ಕಸ್ಕೊಂಬಿಟ್ಟಾರ ಅವರು. ಮೊನ್ನೆ ಒಬ್ಬಕ್ಕೆ ಏನಾಗ್ಬಿಟ್ಟಳ, ಬಸ್ ಫ್ರೀ ಆಗ್ಬಿಟ್ಟದ.
ಸಿದ್ದರಾಮಣ್ಣ ಮಾಡ್ಯದ.
ಆಧಾರ್ ಕಾರ್ಡ್ ತಗೊಂಡ್ರೇನು ಹೋದ್ರ, ಆಧಾರ್ ಕಾರ್ಡ್ ತಗೊಂಡ್ರೇನು ಹೋದ್ರ. ಆಧಾರ್ ಕಾರ್ಡ್ ಮಾಡೋರು ಯಾರು ಇದ್ರಪ್ಪ? ಇದ್ರ ಆಧಾರ್ ಕಾರ್ಡ್ ಮಾಡೋರು, ಜೆರಾಕ್ಸ್ ಮಾಡೋರು, ಪ್ರಿಂಟ್ ಮಾಡೋರು, ಅವ್ರಿಗಂತೂ ಚಲೋ ಅದ ಕನೆಕ್ಷನ್. ನಾನಿನ್ನ ಬೋಯಪ್ಪ, ಅದಕ್ಕೆ ನಾ ದೂರ ಕುಂತಿದ್ದೆಪ್ಪ, ಯಾರನ್ನ ಬಂದು ಜಲ್ದಿ ಆಧಾರ್ ಕಾರ್ಡ್ ಪ್ರಿಂಟ್ ತೆಕ್ಕೊಡ್ಬೇಕಂತೇಳಿ. ಒಬ್ಬಕ್ಕಿ ಏನ್ ಮಾಡಿದ್ಲು, ಎಂಟು ದಿವಸ ಮನೆ ಬಿಟ್ಟು ಹೋಗ್ಬಿಟ್ಟಿದ್ಲು. ಗಂಡ ಉತ್ಸಾಹ ಬಿಟ್ಟ, ಅಲ್ಲ ನನ್ನ ಹೆಂಡತಿ ಹಿಂಗ್ಯಾಕ ಮನೆ ಬಿಟ್ಟು ಹೋಗ್ಬಿಟ್ಟಳ. ಆ ಪೊಲೀಸ್ ಸ್ಟೇಷನ್ಗೂ ಏನ ಪಿ ಎಸ್ ಐ ಕುಂತ್ಕೊಂಡಿದ್ದಂತ ಅವನ್ ಟೆನ್ಷನ್ಗೆ ಅವನ ಸರ್ ಏನು ನನ್ನ ಹೆಂಡತಿ ಹೋಗಿಬಿಟ್ಟಾಳ. ನಿನ್ನ ಹೆಂಡತಿ ಹೋಗಿಬಿಟ್ಟಾಳ, ಎಲ್ಲಿಗೆ ಹೋಗಳ? ಎಂಟು ದಿವಸ ಸರ್ ಬಸ್ ಫ್ರೀ ಅದಲ್ಲ, ಬ್ಯಾಗ್ ತಗೊಂಡು ಹೋಗಿಬಿಟ್ಟಾಳ. ಅವ್ನು ಪಿ ಎಸ್ ಐ ಭಾಳ ಹೇಳ್ದ, ಸಮಾಧಾನ ಮಾಡಿಕ್ಕಿ, ನಿನ್ನ ಹೆಂಡತಿ ಹೋಗಿ ಎಂಟು ದಿವಸ ಆಯ್ತು, ನನ್ನ ಹೆಂಡತಿ ಹೋಗಿ ಒಂದು ತಿಂಗಳಾಯ್ತಲೇ.
ನಾನೇ ಕೇಳವಲ್ಲ, ನೀನೇ ಟೆನ್ಷನ್ ತಗತಿದ್ದಿ. ಒಬ್ಬ ಏನ್ ಮಾಡ್ಬಿಟ್ಟಿದ್ನಂತ, ಹೆಂಡತಿ ಓದು ಟೆನ್ಷನ್ಗೆ ಒಡ್ಡ ಒಡ್ಡ ಬಂದ ದಮ್ಮ ಹಚ್ಕೊಂಡ್ ಬಂದಂತ, ಸರ ಸರ ನನ್ನ ಹೆಂಡತಿ ಕಳೆದು ಬಿಟ್ಟಾರ್ರಿ, ಅರ್ಜೆಂಟ್ ಕಂಪ್ಲೇಂಟ್ ತಗೋರಿ ಕಂಪ್ಲೇಂಟ್ ತಗೋರಿ. ಅವಾಗ ಅವ ಕೇಳ್ತಾನ, ಹುಚ್ಚ ನನ್ನ ಮಗನ, ನಿನ್ನ ಹೆಂಡತಿ ಕಳೆದ್ರೆ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು, ಪೋಸ್ಟ್ ಆಫೀಸ್ ಯಾಕೆ ಬಂದಿಲ್ಲ? ಇಲ್ರಿ ಸರ್, ನನ್ನ ಹೆಂಡತಿ ಕಳೆದು ಖುಷಿಗೆ ಎಲ್ಲಿಗೆ ಬರ್ಬೇಕು ಗೊತ್ತಾಗೋಲ್ತು ನನಗೆ. ನೀವು ಹೆಣ್ಣು ಮಕ್ಳು ಎಷ್ಟು ತ್ರಾಸ ಕೊಟ್ಟಿರ್ಬೇಕು ನಮ್ಮೂರಿಗೆ ಅಂತೀನಿ. ಅವ್ ಮೆತ್ತಗಾಗಿಬಿಟ್ಟವ. ಈ ಎರಡ್ ಸಾವಿರ ಹನ್ನೆರಡು ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಪ್ರಳಯ ಆಗತ್ತೆ, ಪ್ರಳಯ ಆಗತ್ತೆ, ಪ್ರಳಯ ಆಯ್ತಪ್ಪ. ಏನು ಒಂದ್ ಇಂಚು ಭೂಮಿ ಬಿರುಕು ಬಿಡಲಿಲ್ಲ, ಮಳೆ ಮಳೆ ಬರಲಿಲ್ಲ, ಬೆಂಕಿ ಮಳೆ ಆಗ್ಲಿಲ್ಲ. ಅವ ನಮ್ ದೋಸ್ತ ಇದ್ದ, ಅವ ಏನ್ ಮಾಡಿದ, ದೋಸ್ತ ಎರಡ್ ಸಾವಿರ ಹನ್ನೆರಡು ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಪ್ರಳಯ ಆಗುತ್ತಲ್ಲ, ನಾ ಮದುವೆ ಆಗ್ತೀನಿ ಅಂದ. ಅಲ್ಲಿ ನೀ ಮದುವೆ ಆದ್ರೂ ಪ್ರಳಯ ಆಗ್ತದೆ, ನೀನು ಮದುವೆ ಆಗ್ಲಿಲ್ಲ ಅಂದ್ರೆ ಡಬ್ಬಲ್ ಪ್ರಳಯ ಆಗ್ತದೆ. ಯಾಕಲ್ಲ ಅಂತ ಕೇಳಿದೆ. ಇಲ್ಲ ದೋಸ್ತ, ಮತ್ತ ಮದುವೆ ಆಗ್ಲಾರ್ದ ಸತ್ರ ಸ್ವರ್ಗ ಪ್ರಾಪ್ತಿ ಆಗೋದಿಲ್ಲ ಅಂತ. ಏನು ಮದುವೆ ಮಾಡ್ಕೊಂಡು ಸ್ವರ್ಗ ಯಾರು ಕಂಡಾರಲ್ಲಿ? ಅವ್ನಿಗೆ ನಗತ್ತದ, ಅವ್ನಿಗೆ ಎಷ್ಟು ತ್ರಾಸಾಗಿರ್ಬೇಕು ಅಂತ ಹೇಳಿದೆ. ಅವ ಮದುವೆ ಆದ, ಮದುವೆ ಆಗಿ ಹನ್ನೆರಡು ವರ್ಷ ಆಯ್ತು. ಮೊನ್ನೆ ಬಂದು ಕೇಳ್ತಾನ, ದೋಸ್ತ ಪ್ರಳಯ ಯಾವಾಗ ಆಗತ್ತಲ್ಲಿ ಅಂತೇಳಿ. ಎಷ್ಟಾಗಿರ್ಬೇಕಂತ ನಮ್ಗೆ ಏನು ಮಾಡೋಕ್ಕಾಗಲ್ಲ. ತಿಂಗಳಿಗೆ ಎರಡೆರಡು ಸಾವಿರ ರೂಪಾಯಿ ಬರ್ತದೆ ಅವ ನಿಮ್ಗೆ. ಎಷ್ಟು ಬರ್ತಾ? ಎರಡೆರಡು ಸಾವಿರ. ಮೊದ್ಲೆಲ್ಲ ನಿಮಗೆಲ್ಲ ಜಾತ್ರೆಗೆಲ್ಲ ರೊಕ್ಕ ಕೇಳ್ತಿದ್ರು ರೀ, ಮತ್ತ ನನ್ನ ಬಟ್ಟೆ ತಗೋಬೇಕು, ಸೀರೆ ತಗೋಬೇಕು, ಒಂದು ಐನೂರು ಕೊಡ್ರಿ, ಸಾವಿರ ಕೊಡ್ರಿ. ಈಗೇನ್ ಕೇಳ್ತಾರೆ ನಿಮ್ಮನ್ನ? ಏನ್ ಕೈ ಇಲ್ಲ ಕುಯ್ಯಿಲ್ಲ. ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಅವ. ಹನ್ನೆರಡು ಜೊತೆ ಬಟ್ಟೆ ಅವ್ರು ತಗೊಂಡು ನಿಮ್ಗೆ ಅಂಗಿ ಪ್ಯಾಂಟ್ ಕೊಡಿಸ್ತಾರ ಅವ್ರು. ಅಷ್ಟು ಶ್ರೀಮಂತರು ನಮ್ಮ ತಾಯಿ ಅಂದ್ರೆ ಆಗ್ಬಿಟ್ಟದ. ಏನ್ ಮಾಡಕ್ಕಾಗೋದಿಲ್ಲ. ಇದು ಮೊಬೈಲುಗ ಹೊಟ್ಟೆ ಇಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ಮೊಬೈಲ್ನಾಗ ಹಾ ನಟ್ಟು ನಟ್ಟಿಗಿರ್ಬೇಕು. ಐದು ಕಡ್ಡಿ ಪಾಯಿಂಟ್ ಕಡಿಮೆ ಆಯ್ತು ಅಂದ್ರೆ ಸಾಕು, ಡಗ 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 ಅಷ್ಟು ಇದು ಮಾಡಿಬಿಡ್ತಾರ ಮೊಬೈಲ್. ಮೊಬೈಲ್ ಅಂದ್ರೆ ಏನಿಲ್ಲ. ನಾವು ಸಣ್ಣವರಿದ್ದಾಗ ನಮ್ಮಮ್ಮ ಹೆಂಗ್ ಊಟ ಮಾಡಿಸ್ತಿದ್ಲು ಅಂದ್ರೆ, ಈ ಅನ್ನ ಹಾಲು ಮೊಸರು ಎಲ್ಲ ಬಟ್ಲದಾಗ ಹಾಕೊಂಡು ಬಂದು ಊಟ ಮಾಡಿಸ್ತಿದ್ಲು. ನಾನು ಊಟ ಮಾಡ್ಲಿಲ್ಲ ಅಂದ್ರೆ ನಮ್ಮಮ್ಮ ಏನ್ ಮಾಡ್ತಿದ್ಲು ಅಂದ್ರೆ, ಏ ನೀ ತಿಂತಿದ್ದೆ, ಏ ಚಂದಮಾಮ ತಿನ್ಸಲ. ನಾ ಏನ್ ಮಾಡ್ತಿದ್ದೆ, ಎಲ್ಲಿ ಬಂದು ಚಂದಮಾಮ ತಿಂತಾನಂತೇಳಿ ತಿಂದು ಬಿಡ್ತಿದ್ದೆ. ಈಗಿನ ಹುಡುಗರಿಗೆ ನೀವು ಕು ಸಣ್ಣ ಸಣ್ಣ ಅವಲ್ಲ ಹುಡುಗರು ನಿಮ್ಮ ಮನೆಗೆ ಅದರವ, ಅವರಿಗೆ ಅನ್ನ ಹಾಲು ಮೊಸರು ಎಲ್ಲ ಕಲಸ್ಕೊಂಡು ಬಟ್ಲದಾಗ ಹಾಕಿ ನೀನು ತಿಂತಿದ್ದೆ, ನೀನು ಚಂದಮಾಮ ತಿನ್ಸಲ ಅಂತ ಕೇಳಿದ್ರೆ ಅವೇನತ್ತವ? ತಿನ್ಸ. ನಿಂದರ್ ಎಷ್ಟೈತಿ ನೋಡ್ತಾನ. ಕೋಟಿಗಟ್ಲೆ ಖರ್ಚು ಮಾಡ್ಯಾರ ಅವರ ಚಂದಮಾಮಕ್ಕೆ ಹೋಗೋತಿ, ನಿಮ್ಮ ಮಾಮನ ಮ್ಯಾಗ ಏನಂತ ಬರತ್ತ ತಕ್ಷಣ ಬರಾಕ ತಿನ್ಸು. ಹುಷಾರಾಗ್ಬಿಟ್ಟವು. ಅವಕ್ಕೆ ಏನು ಬೇಕಂದ್ರೆ ಮೊಬೈಲ್ ಬೇಕು, ಮೊಬೈಲ್ ಬೇಕು. ಮೊಬೈಲ್ ಒಳಗೆ ಕಾರ್ಟೂನ್ ಗಿಲ್ಟೂನ್ ಈಗೆಲ್ಲ ಕಾರ್ಟೂನ್ ಬಿಟ್ಬಿಟ್ಟದ. ಲೆಕ್ಕ ಜಾನಪದ ಅವು ಇವು ಅಂತ ಬೇರೆ ಬಿದ್ದು ಬಿಟ್ಟದ. ನಾ ಡ್ರೈವರ ಸಾಲಾಗ ಎಂಟರ ಮಗ್ಗೇನ ಬರ್ತವಲ್ಲ ನಿಮಗ.
ಇಲ್ಲ, ನೀ ಬೆಳತನಕ ಹೇಳದಕ್ಕೆ ಬೆಳತನಕ ಹೇಳಿ ನೀ ಬೇಕಾರ ಮತ್ತೆ.
ಇದು ಓ ಇದು ಓ ಮಾತ್ರ ಕರೆಕ್ಟ್ ಅಂತಾರೆ ಇವ್ರು. ಹಾ ಓ ಲ ಲ ಲ ಲ.
ಓ ಹಿಂಗಪ್ಪ, ಅಪ್ಪಿ ತಪ್ಪಿ ನೀವೇನಾದ್ರು ಸಾಂಗ್ ಬಂದ್ ಮಾಡಿದ್ರಿ ತಿಂದಿದ್ದೆಲ್ಲ ವಾಪಸ್ ಉಲ್ಟಿನೇ ಮಾಡ್ಕೊಂಡ್ಬಿಡ್ತಾರ. ಮೊನ್ನೆ ನಮ್ಮ ಸಿಸ್ಟರ್ ಡೆಲಿವರಿ ಆಗಿತ್ತು, ನಾನು ಹಾಸ್ಪಿಟಲ್ ಮಾತಾಡ್ಸೋಕೆ ಹೋಗಿದ್ದೆ. ಅದ ಟೈಮಿಗೆ ಪಕ್ಕದ ಬೆಡ್ಡಿನೊಳಗ ಇನ್ನೊಂದು ಡೆಲಿವರಿ ಪೇಷಂಟ್ ತಂದು ಹಾಕಿದ್ರು. ಆಕೆ ಪ್ರಜ್ಞೆ ತಪ್ಪಿತ್ತು, ಕೂಸು ನೋಡಿದ್ರೆ ಏನು ಆರಾಮಿಲ್ಲ ಅಂತೇಳಿ ಐಸುದಾಗ ಇಟ್ಟಿದ್ರು. ನಾನು ಅಲ್ಲೇ ಬಗಲಾಗಿದ್ದೆ. ಎಲ್ಲರೂ ಪೇ ಅವ್ರ ಪೇಷಂಟ್ ಕಡೆಯವ್ರು ಎಲ್ಲರೂ ಏನ್ ಮಾಡಿದ್ರು ಅಂದ್ರೆ ಡಾಕ್ಟರ್ ತಲೆ ಮಾತಾಡಕ್ ಹೋಗಿದ್ರು. ಒಂದ್ ಐದ್ ನಿಮಿಷ ಆಯ್ತು. ಐದ್ ನಿಮಿಷ ಆಗದ ಆ ತಾಯಿಗೆ ಪ್ರಜ್ಞೆ ಬಂತು. ಪ್ರಜ್ಞೆ ಬಂದ ತಕ್ಷಣ ಆಕೆ ಏನ್ ಮಾಡಿದ್ರು, ಈ ಕಡೆ ಈ ಕಡೆ ಕೈ ಆಡಿಸ್ಬಿಟ್ಲು. ನನಗೆ ಅನಿಸ್ತು, ಗೊತ್ತಾಯ್ತು, ತಾಯಿ ಕಳ್ಳುರಿ, ಹುಟ್ಟೈತಿ ಮಗು ಹುಟ್ಟೈತಿ, ಮಗು ನೋಡಿದ್ರೆ ಬಗಲಾಗಿಲ್ಲ, ಬೆಡ್ಡಿನಾಗಿಲ್ಲ. ದೇಹದಲ್ಲಿರುವ ಎಲ್ಲಾ ಮೂಳೆಗಳು ಮುರಿದಾಗ ಎಷ್ಟು ನೋವಾಗುತ್ತೋ ತಾಯಿ ತನ್ನ ಮಗುವಿಗೆ ಜನ್ಮ ನೀಡುವಾಗ ಅಷ್ಟು ನೋವಾಗುತ್ತಂತ. ಅದಕ್ಕ ಬಲ್ಲವರು ಹಿರಿಯರು ಹೇಳ್ತಾರಲ್ಲ, ತಾಯಿಯ ಋಣ ಏಳೇಳು ಜನ್ಮದಲ್ಲೂ ತೀರ್ಸಕ್ಕಾಗೋದಿಲ್ಲ ಅಂತೇಳಿ. ಎಷ್ಟು ಸತ್ಯವಾದ ಮಾತು. ನಾವು ಒಂದ ಒಂದು ಕೈ ಆಕ್ಸಿಡೆಂಟ್ ಆಗಿ ಕಾಲ್ ಆಕ್ಸಿಡೆಂಟ್ ಆಗಿ ಕಾಲು ಕೈ ಮುರ್ಕೊಂಡ್ರೆ ಅಪ್ಪ ಎಮ್ಮ ಅಂತ ದೇಹದಲ್ಲಿರುವ ಎಲ್ಲಾ ಮೂಳೆಗಳು ಮುರಿದಾಗ ಎಷ್ಟು ನೋವಾಗುತ್ತಲ್ಲ ಅಷ್ಟು ನೋವಾಗುತ್ತಂತ ತಾಯಿ ತನ್ನ ಮಗುಗೆ ಜನ್ಮ ನೀಡುವಾಗ. ಬೆಡ್ಡಿನ ಕೈ ಆಡ್ಸಕತ್ತಿಲ್ಲ ಅಂದೆ, ಇಲ್ಲವಾ ನಿಮ್ಮ ಮಗುನ ಐಸಿಯುದಾಗ ಇಟ್ಟಾರ, ಏನೋ ಆರಾಮಿಲ್ಲ ಅಂತ, ಒಂದು ನಾಳೆ ಬೆಳಿಗ್ಗೆ ತಂದು ಕೊಡ್ಬೋದಂದೆ. ಆಕಿ ಏನಂದ್ಲು, ಮಗು ಇರ್ಲಿ ಬಿಡ್ರಿ, ಹೆಂಗನಾಗಿತ್ತು, ಬಗಲಾಗ ಮೊಬೈಲ್ ಇಟ್ಟಿದ್ದೆ ನೋಡಿದೇನ್ರಿ ಅಂತ ಕೇಳಿದ್ಲ ಆಕಿ. ಸತ್ಯ ಅನ್ಕಂಡೆ ನಾನು, ಮೊಬೈಲ್ ಯಾವ ಯಾಕಂತ ಕೇಳಿದೆ, ಸ್ಟೇಟಸ್ ಹಾಕಬೇಕಾಗಿತ್ತಂದ್ಲು. ಸ್ಟೇಟಸ್ ಯಾವ ನಿನಗೆ ಏನಾಗ್ಯದ ಅಂತ ಕೇಳಿದೆ, ಗೊತ್ತಿಲ್ರಿ ಅಂದ್ಲು. ಆಕಿ ಗಂಡಾಗ್ಯದ ಹೆಣ್ಣಾಗ್ಯದ ಗೊತ್ತಿಲ್ಲ, ಸ್ಟೇಟಸ್ ಹಾಕಬೇಕಂತ ಬಡದಾಡಕತ್ಬಿಟ್ರ. ಏನು ಮಾಡಕ್ಕಾಗಲ್ಲ ಅಣ್ಣ, ಮೊಬೈಲ್ ಒಳ್ಳೇದಕ್ಕಾದ ಕೆಟ್ಟದಕ್ಕ, ನಾವ್ ಏನೇನು ಯೂಸ್ ಮಾಡ್ತೀವಿ ಹಂಗಂಗ ವಾಪಸ್ ಬರ್ತದ. ಈ ಸತ್ಯಣಗಳು ನೋಡ್ರಿ, ನಿಮ್ ಕಡೆ ಎಲ್ಲ ಸತ್ತ ಏನ್ ಗೂಟಕ್ಕೆ ಬಡಿತೀರೇನ, ಕುಂದ್ರಸ್ತಾರ ಇಲ್ಲ ಕುಡಿಸ್ತಾರ? ಹಾ ಕೂಡಿಸ್ತಾರೆ. ಬೇಸ ನೋಡಿದ್ ನಿಮ್ಮ ಯಾರು ಹೇಳಬೇಡ್ರಿ, ನೀವು ಒಬ್ಬನ ಹೇಳಕೈತಿ ನೋಡ್ರಿ. ಕೂಡಿಸ್ತಾರ ಪಾಪ. ಈ ಸತ್ತಾಗ ಎಣಗಳು ಪಾಪ ಅವು ಹೆಂಗ ಬೇಕಲ್ಲ ಇರ್ತಾವ. ಅದ್ರ ಒಂದು ಊರಾಗ ಒಂದ್ ನಾಲ್ಕು ಮಂದಿ ಅಂತ ಇರ್ತಾರ, ಅವ್ರೆಲ್ಲರೂ ರೆಡಿ ಮಾಡ್ಕೊಂಡು ಎಣ ಗೂಟಕ್ಕೆ ಜಡ್ದಿರ್ತಾರ. ಇವು ಕೆಲವೊಬ್ರು ವರ್ಷ ಪೂರ್ತಿ ಆದ್ರೂ ಸತ್ವನ್ನ ಮಾತಾಡಿಸಿರಂಗಿಲ್ಲ, ಅವನ ಕಣ್ಣೆತ್ತಿ ನೋಡಿರಂಗಿಲ್ಲ. ಸತ್ತ ದಿವಸ ಬರ್ತಾರ, ಸತ್ತ ದಿವಸ ಬಂದು ಸುಮ್ಮನೆ ಇರಂಗಿಲ್ಲ. ಎಣದ ಗಲ್ಲ ಇರ್ತದ, ಗಲ್ಲ ಹಿಡ್ಕೊಂಡು ಅಳ್ಸ ಮಾತಾಡಪ್ಪ ಒಂದು ಮಾತಾಡು. ಸತ್ತದದು ಸತ್ತದಕ್ಕೋಗಿ ಮಾತಾಡಿ ಮಾತಾಡಿದ ಎಲ್ಲಿ ಮಾತಾಡ್ತದ ಬಿಡೋದಿಲ್ಲ. ನೀನು ಮಾತಾಡ್ತದ ಅಲ್ಲಿಂದ ಬಂದೇನು, ಎಲ್ಲಿಂದ ಬಂದೇನು ಮಾರಾಯ, ಅದು ಸತ್ತದದು. ಬದುಕಿದ್ದಾಗ ಒಂದು ಮಾತಾಡಲ್ಲ, ಏ ಯಾಕೆ ಬಿಡಪ್ಪ ಕಂಡ್ರ ಮುಖ ಕಂಡ್ರ ತಿರ್ಸ್ಕೊಂಡು ಹೋಗ್ತಾರ. ಆದ್ರೆ ಸತ್ತಾಗ ನೋಡ್ಬೇಕು, ಬೆದ್ದು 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 ಅಳ್ತಾರ. ಆ ಎಣಕ ಸಾಗ ಎಣೆ ಎದ್ದು ಬಿಡ್ಬೇಕು. ಸುಮ್ ಕುಂದ್ರಲೇಕೋ ನಿಂದೇ ಕಿರಿಕಿರಿ, ಬದುಕಿದಾಗೂ ಜೀವ ತಿಂತಿದ್ದಿ, ಸತ್ತಾಗೂ ಜೀವ ತಿಂತಿದ್ದಿ, ಏನು ಕಿರಿಕಿರಿ. ಹಾಗಾಗಿ ಮನುಷ್ಯ ನಾಲ್ಕು ಮಂದಿಗೆ ನೀವು ಒಳ್ಳೇದು ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಕೆಟ್ಟದು ಮಾಡೋದು ಬೇಡ. ಯಾಕಂದ್ರೆ ನಾವು ಸತ್ತಾಗ ಏನು ಐತಿವಿ, ಏನು ಒಯ್ದಿಲ್ಲ. ಸತ್ತಾಗ ಹೊತ್ಕೊಂಡೋಕ್ ನಾಲ್ಕು ಮಂದಿ ಬೇಕಾ ಬೇಡ.
ಸತ್ತ ಹೆಣದ ಮುಂದೆ ಬಾಣ ಹಚ್ಚಕ ಒಬ್ರು ಬೇಕಾ ಬೇಡ. ಹಾಗಾಗಿ ಇರುವಷ್ಟು ಜನ ಒಳ್ಳೇದ ಮಾಡೋಣ, ಒಳ್ಳೇದ ಬಯಸೋಣ. ಇನ್ನು ಭಾಷೆ, ಕನ್ನಡ ಭಾಷೆನ ಅದ್ಭುತ ಭಾಷೆ. ಒಂದೊಂದು ಊರಾಗ ಒಂದೊಂದು ಕಡೆ ಭಾಷೆ. ಈ ಬೀದರ್ ಕಡೆ ಸ್ನಾನ ಮಾಡೋದಕ್ಕೆ ಹೊಯ್ಕೊಳ್ಳೋದಂತಾರ. ಏನಂತಾರಪ್ಪ? ನಿಮ್ಮ ಸ್ನಾನ ಮಾಡೋದಕ್ಕೆ ಏನಂತೀರಿ? ಬುಡು ಬುಡಿಸೆ ಮಾಡೋದು, ಮೈ ತೊಕ್ಕೋದು, ಸ್ನಾನ ಮಾಡೋದು ಅದಂತಾರಪ್ಪ. ಈ ಆ ಜಳಕ ಮಾಡೋದು ನಮ್ಮಪ್ಪ ದಿವಸ ಮಾಡ್ತದೆ ಇಲ್ಲ, ಅದಕ್ಕೆ ಗಮ್ ಅನ್ನಕತ್ತಿದ್ನಿ. ಬುಡುಬುಡಿಸೆ ಮಾಡೋದು, ಜಳಕ. ಈ ಬೀದರ್ ಸೈಡು ಸ್ನಾನ ಮಾಡೋದಕ್ಕೆ ಏನಂತಾರ? ಹಾ, ನಮ್ಮಪ್ಪ ಒಕ್ಕಣ ಜಗ್ಗಿ. ನಾವ್ ಯಾವಾಗ ಹೊಯ್ಕೊಳ್ಳೋದು? ಹೋಳಿ ಹುಣ್ಣಿವಾಗ ಯಾವನ ಡಮ್ ಅಂದಾಗ ಬೈಕದ. ಅವ ಬೀದರ್ ನಮ್ಮ ದೋಸ್ತದ ಏನ್ ಮಾಡಿದವ, ಏ ದೇವರಾಜ, ಮತ್ತ ನಮ್ಮ ತಂಗಿ ಮದುವೆ ಒಂದ್ ಎಂಟು ದಿವಸ ಅಡ್ವಾನ್ಸ್ ಬರ್ಬೇಕೆ, ನಿಮ್ಮ ತಂಗಿ ಬೇರೆಲ್ಲ ನಮ್ಮ ತಂಗಿ ಬೇರೆಲ್ಲ, ಬರ್ತೀನಲ್ಲ ಅಂದೆ. ಬೀದರಿಂದ ಬಂದೆ ಸರ್, ಬೀದರಿಂದ ಬೀದರಿಗೆ ಬಂದೆ. ಬೀದರಿಗೆ ಬಂದ ತಕ್ಷಣ ರೈಲ್ವೆ ಸ್ಟೇಷನ್ ಇಳಿದೆ. ಸೀದಾ ಏನ್ ಮಾಡಿದೆ, ನಮ್ಮ ದೋಸ್ತನ ಮನೆಗೆ ಹೋದೆ. ದೋಸ್ತನ ಮನೆಗೆ ಹೋಗಿ ಇನ್ನೇನು ಬಾಗ್ಲ ಕಾಲಿಡ್ಬೇಕನ್ನಷ್ಟರಲ್ಲಿ ನಮ್ಮ ದೋಸ್ತನ ರಾಯಚೂರಿಂದ ದೇವರಾಜ್ ಮಾಮ ಬಂದಾನ, ಹೊರಗೆ ಒಯ್ಕಂತಾನ ಒಳಗ್ ಒಯ್ಕಂತಾನ ಕೇಳಂದ. ಸತ್ಯನ ಕಂಡೆ ನಾನು. ನಾ ಏನು ಮನಿಗೆ ಮನಿಗೆ ಬಂದೇನ, ನಾ ಸತ್ತ ಮನೆಗೆ ಬಂದೀನಿ. ಆ ಹುಡುಗ ಸುಮ್ಮನೆ ಕುಂದ್ರಲ್ಲ, ದೇವರಾಜ್ ಮಾಮ ದೇವರಾಜ್ ಮಾಮ ಹೊರಗೆ ಒಯ್ಕಂತೆ ಒಳಗೆ ಒಯ್ಕೆ ಅಂತ ಅಂತ ಕೇಳಿದೆ. ನಾ ಅಂದೆ, ಹೊರಗ ಒಳಗ ಮಂದಿ ಬಾಳದಾರ, ಹೊರಗ ಒಯ್ಕೆಂತೀನಿ ಅಂದೆ. ಅವ ಏನ್ ಅನ್ಬೇಕು, ದೇವರಾಜ್ ಮಾಮ ಹೊರಗ ಒಯ್ಕೆಂತನಂತ. ಮಾಮ ಮಾಮ ಏನು ಕೊಬ್ಬರಿ ಎಣ್ಣೆ ಹೆಚ್ಚು ಒಯ್ಕೆಂತೆ ಹಂಗೆ ಒಯ್ಕೆಂತೆ ಅಂದ. ನಮ್ಮ ಕಡೆ ಸಾಬೂನ್ ಹಚ್ಚಿ ನಾನು ಕಂಡೆ, ನಾವು ಕೊಬ್ಬರಿ ಎಣ್ಣೆ ಹೆಚ್ಚು ಒಯ್ಕೆ ಕೇಳಿವಪ್ಪ, ಇವನು ಸಾಬೂನು ಹೆಚ್ಚು ಒಯ್ಕೆದ ಅಂದ. ತರ್ತಿದ್ ತರ್ತಿದ್ದಪ್ಪ ಸಂತೂರ್ ಸಾಬೂನ್ ತಂಬ. ಯಾಕಂದ್ರೆ ಸಂತೂರ್ನಲ್ಲಿ ತಾರುಣ್ಯ ಪೂರ್ಣ ತ್ವಚೆ ರಹಸ್ಯ ಇದೆ. ಅವ ತಂದ, ಮಾಮ ಮಾಮ ಇಲ್ಲಿ ಒಯ್ಕೆಂತ ಬಾಯಿ ದಂಡಿಗೆ ಒಯ್ಕೆಂತೆ ಅಂದವ. ಸತ್ತಿಲ್ಲ ಅನ್ಕಂಡು ಒಟ್ಟು ಒಯ್ಕಸ್ತ ನೀವು. ನಾ ಅಂದೆ, ಇಲ್ಲ ಇಲ್ಲ ಇಲ್ಲಿ ಬೇಡ, ಬಾಯಿ ದಂಡಿಗೆ ಅದ ಸೌಂಡ್ ಯಾಕೋ ಚಲೋ ಬರ್ತದ, ಅಲ್ಲೇ ಕುಂತು ಹೊಯ್ಕೆಂತೀನಿ ಅಂದೆ. ಬಾಯಿ ದಂಡಿ ಕುಂತೆ, ಅವ ಬಿಡ್ಲಿಲ್ಲ. ಮಾಮ ಮಾಮ ಕುಂತ ಹೊಯ್ಕೆಂತೆ ಜಿಗದು ಹೊಯ್ಕೆಂತೆ ಅಂದ. ನಾ ಅಂದೆ, ಅಪ್ಪಿ ತಪ್ಪಿ ನಾ ಇಲ್ಲಿ ಸಿಗಿದ್ರೆ ಊರಾಗ ನಮ್ಮಮ್ಮ ಹೊಯ್ಕಂತಾಳ, ಅದಕ್ಕೆ ಬೇಡ ಕುಂತ ಹೊಯ್ಕಂತೀನಿ ಅಂದೆ. ಕುಂತ ಹೊಯ್ಕಂತ ತಕ್ಷಣ ನಾವೇನ್ ಮಾಡ್ಬಿಟ್ಟ, ತಲೆ ಮೇಲೆ ಒಂದ್ ಬಕೆಟ್ ನೀರ್ ಹಾಕಿದ. ಆಮೇಲೆ ಗೊತ್ತಾಯ್ತು ಸ್ನಾನ ಮಾಡೋದಕ್ಕ ಹೊಯ್ಕೊಳ್ಳೋದು ಅಂತಾರ. ನೋಡ್ ಭಾಷೆ ಎಷ್ಟು ಚಂದ, ಒಂದೊಂದು ಕಡೆ ಒಂದೊಂದು ಭಾಷೆ. ಈ ಬೀದರ್ ಕಡೆ ನಾಯಿಗಳು ಇದ್ವು, ನಾಯಿಗಳಿದ್ವು, ನಾಯಿ ಇದ್ವು. ನಾನು ನೋಡ್ಕೊಂತ ನೋಡ್ಕೊಂತ ಇವು ದೊಡ್ಡ ಕೋಟೆಗಳಿದ್ವು. ಕೋಟೆ ನೋಡ್ಕೊಂತ ಹೋಗ್ಬೇಕಾದ್ರೆ ನಾಯಿಗಳು ನಮ್ಮ ಸರ್ವಸಾಮಾನ್ಯ. ನೋಡಿದ ತಕ್ಷಣ ಏನ್ ಮಾಡ್ತಾವಪ್ಪ, ಹ್ಮ್ ಎಷ್ಟು ಬಗಳಿದ್ದಿಲ್ಲ ಅಂತೀನಿ. ಬೌ ಅಂತ ಬೊಗಳ್ತಾವ. ಏನ್ ಮಾಡ್ತಾವ? ಬೌ ಅಂತ ಬೊಗಳ್ತಾವ. ಬೊಗಳ ತಕ್ಷಣ ನಾವೇನ್ ಮಾಡ್ತೀವಿ? ಹಚ್ಚೆ ಅಂತೀವಿ. ಏನಂತೀವಪ್ಪ? ಅವು ನಾಯಿ ನನ್ನ ನೋಡಿ ಬೌ ಅಂದು ಹಚ್ಚೆ ಅಂದೆ. ನಾಯಿ ಹೋಗ್ಲೇ ಇಲ್ಲ ಅವು. ಹ್ಮ್, ಬಡಿತಾವ ಹೊಡಿಬೇಕಂತ ನಾವು ಕಡದ್ರೆ ನಾ ಕಡಿಸಿಲ್ಲ. ಬೌ ಅಂದು ಹಚ್ಚೆ ಅಂದೆ, ಹೋಗ್ಲಿಲ್ಲ. ಅವ ನಮ್ಮ ದೋಸ್ತ ಬಂದ, ಏಯ್ ಇವು ಬಿದರ್ ನಾಯಿ ಅಂದವು. ಹುಚ್ಚ ನನ್ನ ಮಗನ, ಬಿದರ್ ನಾಯಿ ರಾಯಚೂರು ನಾಯಿ ಬ್ಯಾರೆ ಇರ್ತವೆ. ಏ ಇಲ್ಲ ಇಲ್ಲ ಇಲ್ಲ, ನಮ್ ಕಡೆ ಹಚ್ಚೆ ಅಂದ್ರೆ ಹೋಗುದಿಲ್ಲ, ಮತ್ತೇನ್ ಅನ್ಬೇಕು? ಹಡಿ ಅನ್ಬೇಕಂದವು. ಹಡಿ ನಮ್ ಕಡೆ ಡೆಲಿವರಿಗೆ ಬಾಣೆತನಕ್ಕೆ ಹಡಿ ಅಂತೀವಿ, ಇವು ಏನಲ್ಲಿ ಹಡಿ ಅನ್ಬೇಕು? ಆಯ್ತು ತಗಪ್ಪ ಅಂತೇಳಿ ನಾನು ನಾಯಿ ಬಂದು ಒಡ್ರು ಅಂದ್ರು ಹಡಿ ಅಂದೆ. ಅದು ಸೀದಾ ಬಾಲ ಮುದ್ರಕೊಂಡು ಸೀದಾ ಹೋಗ್ಬಿಡ್ತು ಮನೆಗೆ. ಅದು ಮತ್ತೆ ಎರಡು ದಿವಸ ಬಿಟ್ಟು ನಮ್ಮ ಊರಿಗೆ ಬಂದೆ. ನಮ್ಮ ಅಮ್ಮನ ಕರ್ಕೊಂಡು ಕಾಯಿಪಲ್ಲೆ ಮಾರ್ಕೆಟ್ಗೆ ಹೋಗಿದ್ದೆ, ಕಾಯಿಪಲ್ಲೆ ತಗೊಂಡೆ. ಮತ್ತೆ ರಾಯಚೂರಾಗ ನಾನು ನೋಡಿ ನಾಯಿ ಬೌ ಅಂತ ಬೊಗಳಿದು. ಬೌ ಅಂತ ಬೊಗಳಿದ ತಕ್ಷಣ ಏನ್ ಮಾಡಿದೆ, ಈ ಬೀದರ್ನಾಗ ಹಡಿ ಹಡಿ ಅಂತೇಳಿ ರೂಢಿ ಆಗಿತ್ತು. ಹಡಿ ಅಂದೆ. ನಮ್ಮಮ್ಮ ಸೀದಾ ಬಂದು ತೆಲಿಗೊಂದು ಏಟು ಕೊಟ್ಟು, ಹುಚ್ಚು ನನ್ನ ಮಗನ ತೆಲಿಗಿನ ಕೆಟ್ಟತ್ತೇನ ಇದು, ಗಂಡ ನಾಯಿ ಅದಲ್ಲ ಎಲ್ಲಿಂದ ಹಿಡಿಬೇಕು ಅನ್ಲಕ್ಕಿ. ನೋಡಿ ಎಷ್ಟು ಭಾಷೆ ಎಷ್ಟು. ಇನ್ನು ಒಂದ್ಸರಿ ಏನಾಗಿತ್ತು, ಈ ಮೂಡುಬಿದ್ರೆಗೆ ಹೋಗಿದ್ದೆ ಆಳ್ವಾಸ್ ಕಾರ್ಯಕ್ರಮಕ್ಕ, ಉಡುಪಿಯಲ್ಲಿ ಇಳ್ಕೊಂಡಿದ್ದೆ, ಅಲ್ಲೇ ರೂಮ್ ಕೊಟ್ಟಿದ್ರು. ಟಿಫಿನ್ ಮಾಡಿದ್ರಾಯ್ತು ಅಂತೇಳಿ ಒಂದು ಹೋಟ್ಲಿಗೆ ಹೋದೆ. ಹೋಟ್ಲಿಗೆ ಹೋದ ತಕ್ಷಣ ಅಲ್ಲಿ ಏನ್ ಮಾಡಿದೆ, ಸರ್ ನಿಮ್ಮಲ್ಲಿ ಟಿಫಿನ್ ಏನು ಇದೆ ಅಂತ ಕೇಳಿದೆ. ಅವ್ರು ಇಡ್ಲಿ ಇದೆ ಅಂದ್ರು. ಇಡ್ಲಿ ನಮ್ಮಲ್ಲಿ ತಿಂದೀವಿ ತಿಂದೀವಿ ಕಾಮನ್. ಮತ್ತೇನಿದೆ? ಪೂರಿ ಇದೆ ಅಂದ್ರು. ಪೂರಿ ತಿಂದೀವಿ ಸರ್. ಮತ್ತೆ ಸ್ಪೆಷಲ್ ನೋಡಿ ಸರ್, ನಮ್ಮ ಸ್ಪೆಷಲ್ ಅಪ್ಪದುಂಡಿ ಇದೆ ಅಂದ್ರು. ಯಾವುದು ಅಪ್ಪದುಂಡೆ? ಏ ಇದು ಬಾರಿ ಇರ್ಬೇಕಲ್ಲ, ಯಾವ್ದು ಅಪ್ಪದುಂಡಿ ಅಂತ. ಸರ್ ಒಂದು ಕೆಲಸ ಮಾಡಿ, ಅಪ್ಪದುಂಡಿ ಎರಡು ಪ್ಲೇಟ್ ತಗೊಂಬರ್ರಿ ಅಂದೆ ನಾನು. ನಾನು ಕಾಯ್ಕೊಂಡ್ ಕೈಗೆ ಎಲ್ಲ ತಕೊಂಡು ಡೆಟಾಲ್ ಹಚ್ಚಿ ಕೈ ತಕೊಂಡು ಕಾಯ್ಕೊಂಡ್ ಕುಂತೆ. ಅಪ್ಪದುಂಡೆ ಬಂತವ, ತಿನ್ನಬೇಕು ತಿನ್ನಬೇಕು ತಿನ್ನಬೇಕು. ತಂದ ಒಂದು ದೊಡ್ಡ ಪ್ಲೇಟ್ನ ತಂದ, ವಾ ಅದ್ರ ಮೇಲೆ ಏನೋ ಮುಚ್ಕೊಂಡಿದ್ದ, ಸೀದಾ ತಂದು ನನ್ನ ಮುಂದೆ ಇಟ್ಟ. ತೆಗೆದು ನೋಡ್ತೀನಿ, ಏನಿದು ಗೊತ್ತಾ? ಎಂಟು ಪಡ್ಡಿದ್ದು ಪಡ್ಡು, ಗುಂದು ಪಂಗ್ಳ ಅಂತೀವಿ, ಪಡ್ಡಿದು. ಇವರು ಗುಂದು ಪಂಗ್ಳಗ ಪಡ್ಡಗ ಅಪ್ಪದುಂಡಿ ಅಂದ್ರ ಒಡಕ್ಕೇನ ಅಮ್ಮದುಂಡಿ ಅಂತ ಕರಿತಾರೆ ನೋಡಿ. ಭಾಷೆ ವಿಚಿತ್ರ. ಇನ್ನು ಊರ್ ಕಡೆ ಊರ್ ಹೆಸರುಗಳು ಬಹಳ ಚೆನ್ನಾಗಿ ಸಿಗ್ತಾವ. ಈ ಲಿಂಗಸೂರಾಗ ಒಂದು ಊರೈತಿ, ಅವ ಕಂಡಕ್ಟರ್ ಕೇಳಿದ್ನಂತ, ಎಲ್ಲಿಗೆ ಹೋಗ್ಬೇಕು? ನಾನಾ ಹಡದಾಳ. ಹಡದಾಳ ಹಡದ್ರ ಅಡಿಲ್ಲಪ್ಪ, ಆಕಿ ನಿನ್ನೆ ಹೆಂಡ್ತಿ ಹಡದಾಳ, ನಾನೇನ್ ಮಾಡ್ಲಿ? ನೀ ಎಲ್ಲಿ ಹೋಗ್ಬೇಕು? ಹಡದಾಳ. ಕೂತ್ಸ ನನ್ನ ಮಗ ನಮ್ಮ ಜೀವತಿನ ಮಾಡ, ನೀ ಎಲ್ಲಿ ಹೋಗ್ಬೇಕಲ್ಲೇ? ಹಡದಾಳಕ್ಕೆ ಹೋಗ್ಬೇಕು. ನೋಡು ಊರ ಹೆಸರು ಹಡದಾಳ. ಇನ್ನೂ ಒಂದೈತಿ, ಕೇಳಿದಂತ ಕಂಡಕ್ಟರ್ ಎಲ್ಲಿಗೆ ಹೋಗ್ಬೇಕು? ನಾನಾ ಕರ್ದಾಳ. ಕರ್ದ್ಲ ಹೋಗು, ನಿನ್ನ ಹೆಂಡ್ತಿ ನಿನ್ನ ಕರಿತಾಳ, ನನ್ನ ಯಾಕೆ ಕರಿತಾಳಲ್ಲ? ನೀ ಇಲ್ಲಿ ಕರ್ದಾಳಪ್ಪ ಹೋಗಲಿ, ನನ್ ಜೀವಕ್ಕೆ ತಿಂತ ನೀನು.
ಊರ ಹೆಸರು ಕರೆದಾಳ ಅವ. ಈ ಬಳ್ಳಾರಿ ಜಿಲ್ಲೆ ಒಳಗೆ ಒಂದದ ಕೇಳಿದಂತ ಕಂಡಕ್ಟರ್ ಎಲ್ಲಿಗೆ ಹೋಗ್ಬೇಕು? ನಾನ ಕುಡಿತೀನಿ. ಕುಡಿತಿದ್ದೆ ಮಗನ, ಬಸ್ಸಿನಾಗ ಕುಡಿಬಾರ್ದು, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ, ಹೊರಗೋಗಿ ಕುಡಿ. ನೀ ಎಲ್ಲಿಗೆ ಹೋಗ್ಬೇಕು? ಕುಡಿತೀನಿ. ಊರ ಹೆಸರೈತಿ ಬಳ್ಳಾರಿ ಜಿಲ್ಲೆ ಒಳಗೆ ಕುಡಿತೀನಿ ಅಂತ. ಇನ್ನು ನಮ್ಮ ದೇವದುರ್ಗ ತಾಲೂಕಿನಾಗ ಒಂದು ಅದ್ಭುತ ಹೆಸರೈತಿ, ಕೇಳಿದಂತ ಕಂಡಕ್ಟರ್ ಎಲ್ಲಿಗೆ ಹೋಗ್ಬೇಕು? ನಾನ ತಿಂತೀನಿ. ತಿಂತಿದ್ದೆ, ತಿನ್ನಂಗಿದ್ರೆ ಮನೆಗೆ ತಿನ್ನು, ನನ್ ಜೀವ್ಯಾಗ ತಿಂತಿಲ್ಲ ನೀನು? ತಿಂತೀನಿ ಮೌನೇಶ್ವರ ಅಂತೇಳಿ ಮಹಾನ್ ಪವಾಡ ಪುರುಷರು ಅವರು. ತಿಂತೀನಿ ಅಂತಂದ್ರೆ ನಮ್ಮ ತಿಂತೀನಿ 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 ಭಾಷೆ ಭಾಷೆನೇ ಅದ್ಭುತ. ವಾ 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 ವಾ, thanks ಅಣ್ಣ, thanks. ಒಂದು ಐದು ಹತ್ತು ನಿಮಿಷ ಆದ್ಮೇಲೆ ಚಪ್ಪಳಿ ಹೊಡೆದಲ್ಲಪ್ಪ, ನಿನಗೆ ರಾಷ್ಟ್ರ ಮಟ್ಟದ ಸೈಮಾ ಅವಾರ್ಡ್ ಪ್ರಶಸ್ತಿ ಕೊಡಿಸ್ತಾನೆ ಅಪ್ಪ. ನಾ ನೋಡಿ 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 ಮಕ್ಕಳು ಕೆಲವೊಬ್ರು ಮಿಸಿಗಾಡ್ಲಿಲ್ಲ ಅವರು, ಮಿಸಿಗಾಡ್ಲಿಲ್ಲ ಅವರು. ಹ್ಮ್ ಕೈ ಕೊಯ್ ಅವ್ರು ಹೆಂಗ್ ಕುಂತಾರಂದ್ರ ಈ ಗೂಟಕ್ಕೆ ಜಡದ ಹೆಣ ಕುಂತಂಗ್ ಕುಂತಾರ. ನಗಂಗ್ ನೋಡಲ್ಲಿ ಏನ್ ಮಾಡಿಕೆಂತ ಅಂತೇಳಿ. ಯಮ್ಮ ನಮ್ಮ ತಾಯಿ ಅಂದ್ರೆ ಅವೆಲ್ಲ ನಿಮ್ಮದೇ ಅದಾವ, ಸರ್ಕಾರ ನಮ್ದು ಏನಿಲ್ಲ. ಸುಮ್ಮನೆ ಬಸ್ಸಿನಾಗ ಯಾವ ನಮ್ಮ ಬಾಳೆ ಹೆಂಗಾಗಿರ್ತದಂದ್ರ ಈ ಪ್ಯಾಂಟಿಗೆ ನಿಂತಿರ್ತಾವ ಹಿಂಗ್ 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 ಎಲ್ಲ ಸೀಟ ನಿಮ್ಮದೇ ಅವ. ಆಲ್ ಓವರ್ ಕರ್ನಾಟಕದಾಗ ಒಂದ್ ಸಣ್ಣ ಮೂಲೆಗೆನ ಬಿಟ್ಟಿಲ್ಲ ಅವ, ಎಲ್ಲ ಕಡೆ ತಿರುಗಾಡ್ರಿ. ನಮ್ಮ ಊರಾಗ ಕಾಪಿಲ್ ತರಕ ರಾಯಚೂರಿಗೆ ಹೋಗ್ತಾರೆ ಹೆಣ್ಮಕ್ಳು ಆಧಾರ್ ಕಾರ್ಡ್ ತಗೊಂಡು. ಮೊದ್ಲು ಮನೆ ಮುಂದೆ ಬಂಡಿ ಮೇಲೆ ತಗೊಂತಿದ್ದಿಲ್ಲ, ರಾಯಚೂರಿಗೆ ಹೋಗಿ ಬರ್ತಾರ. ಅಷ್ಟು ಶ್ರೀಮಂತರಾಗ್ಬಿಟ್ಟಿರವ. ಭಾಳ ಅಂದ್ರ ಭಾಳ ಖುಷಿ ಆಗತ್ತ. ಇಂಥ ಚಳಿಯಲ್ಲೂ ಕೂಡ ಸಂಸ್ಕಾರದಿಂದ ಕೈ ಕಟ್ಕೊಂಡು ತಲೆ ತುಂಬ ಒದಿಸ್ಕೊಂಡು ಭಾಳ ಜನ ನಕ್ಕಿರವ. Thank you so much. ನನ್ನ ವಿಡಿಯೋಗಳನ್ನು ನೋಡಿರ್ತೀರಿ ದೇವರಾಜ್ ಎಲಿ ಅಂತೇಳಿ ಕೆಲವೊಂದು ಸ್ಟೇಟಸ್ಗಳಲ್ಲಿ ಹಾಕಿರ್ತಾರೆ, ನೋಡಿರ್ತೀರಿ. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತ. ನನ್ನ ಸ್ಟೇಟಸ್, ನನ್ನ ವಿಡಿಯೋಗಳನ್ನ ನಿಮ್ಮ ಸ್ಟೇಟಸ್ ಅಲ್ಲಿ ಹಾಕಿ ನನ್ನ ಒಂದು ಸ್ಟೇಟಸ್ ಮಾಡಿದ ಬದಲು ಮಾಡಿದ ದೇವರುಗಳು ನೀವು. ಪ್ರತಿಯೊಬ್ಬರಿಗೂ ಬಂದು ನಾನು ನಮಸ್ಕಾರ ಮಾಡೋಕ್ಕಾಗಲ್ಲ. ಈ ಒಂದು ಭವ್ಯ ವೇದಿಕೆ ಮುಖಾಂತರ ತಮಗೆಲ್ರಿಗೂ ಅನಂತ ದೀರ್ಘ ದಂಡ ನಮಸ್ಕಾರವನ್ನು ಸಲ್ಲಿಸ್ತಿದ್ದೀನಿ. ಹೀಗೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸರ್ವ ಕಲಾವಿದರ ಮೇಲೆ ಹೀಗೆ ಇರಲಿ. ಒಳ್ಳೆ ಕ್ಲಾಸ್ ಕಾರ್ಯಕ್ರಮ ಹೆಬ್ಬಾಳ. ಆ, ಅಣ್ಣವ್ರು ಹೋದ ವರ್ಷದಿಂದ ಹೇಳಿದ್ರು, ಅಣ್ಣ ಹೆಬ್ಬಾಳದಲ್ಲಿ ಮಠ ಇದೆ, ಒಳ್ಳೆ ಕಾರ್ಯಕ್ರಮ ಆಗುತ್ತೆ, ಆ ಕಾರ್ಯಕ್ರಮ ನಿಮ್ಮನ್ನ ಕರೆಸ್ತೀನಿ ಅಂತ ಹೇಳಿದ್ರು. ಈ ಕಾರ್ಯಕ್ರಮಕ್ಕೆ ಕರೆಸಿ ಅವಕಾಶ ಕೊಟ್ಟ ನಮ್ಮ ಗುರು ಪಾಟೀಲ್ ಅಣ್ಣವ್ರಿಗೂ ಮಹಾನ್ಯ ಮತ್ತು ಅವರೆಲ್ಲ ಆ, ಕುಟುಂಬದವರಿಗೆ ಅನಂತ ಅನಂತ ಧನ್ಯವಾದಗಳು. ಆ ದೇವರು ಆಯುಷು ಆರೋಗ್ಯ ಸಂಪತ್ತು ಕೊಟ್ಟು ನೂರು ವರ್ಷ ಕಾಪಾಡ್ಲಿ. ನಮ್ಮದೊಂದು ಯೂಟ್ಯೂಬ್ ಚಾನಲ್ ಐತಿ ದೇವರಾಜ್ ಎಲಿ ಅಂತೇಳಿ, ಇನ್ಸ್ಟಾಗ್ರಾಮ್ I D ಐತಿ ದೇವರಾಜ್ ಎಲಿ ಅಂತೇಳಿ. ಆದಷ್ಟು ನೋಡಿ ಒಳ್ಳೊಳ್ಳೆ ಕಂಟೆಂಟ್ ಕೊಡೋದ ನಮ್ಮ ಉದ್ದೇಶ, ಸಮಾಜಕ್ಕೆ ಬೇಕಾಗಿರೋ ಕಂಟೆಂಟ್ ಕೊಡೋದ ನಮ್ಮ ಉದ್ದೇಶ. ಹೌದಾ? Thank you so much. ನಿಮ್ಮೆಲ್ಲರ ಪ್ರೀತಿ ಹೀಗಿರಲಿ. ನಮಸ್ಕಾರಗಳು.